ಸೊ ಫೈನಲಿ ಗುಬ್ಬೇವಾಡಕ್ ಬಂದಿವಂತ ನಾವು ಅನ್ಕೊಂಡಿ ಕರೆ ನಿಜವಾಗ್ಲೂ ಇನ್ನ ಗುಬ್ಬೇವಾಡ ಒಂದೂವರೆ ಕಿಲೋಮೀಟರ್ ಐತಂತ ಹಾಯ್ ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ ಇವತ್ತು ಭಾಳ ವಿಶೇಷವಾಗಿರುವಂಥ ವಿಡಿಯೋ ನೀವು ನೋಡಲೇಬೇಕು ಕೊನೆಯವರೆಗೆ ನೋಡಿದರೆ ಮೈ ಝುಂ ಝುಂ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ ಅದಕ್ಕಿಂತ ಮುಂಚಿತವಾಗಿ ಇವತ್ತು ಫಸ್ಟ್ ಟೈಮ್ ನಮ್ಮ ಆರ್ಕೆಸ್ಟ್ರಕ್ಕೆ ಹೆಜ್ಜೆ ಇಟ್ಟಿರುವಂಥ ನಮ್ಮ ಮಂಜು ಅವರು ಕೂಡ ಬಂದಿದ್ದಾರೆ ಮಂಜು ಅವರು ಸೊ ಬ್ಯೂಟಿಫುಲ್ ಆಗಿರುವಂಥ ಒಂದು ಕಾಪಿ ಕುಡ್ಕೊಂಡು ನಮ್ಮ ಗೋಪಾಲ್ ಇಂಚಗೇರಿ ಅವರು ಸೊ ಅವರಿಗೆ ಥ್ಯಾಂಕ್ ಯು ಹೇಳ್ತಾ ಹೆಜ್ಜೆ ಇಡೋಣ ಬನ್ನಿ ಸಿ ಎಂಜಾಯ್ ಇವತ್ತ ಗೊಬ್ಬೇವಾಡ ಊರಿಗೆ ಕಾರ್ಯಕ್ರಮ ಕೊಡಲಿಕ್ಕೆ ಅಂತ ನಮ್ಮ ಕಲಾ ಸಿಂಚಿನ ತಂಡ ಹೊಡ್ತಾ ಇದೆ ಸೊ ದಾರಿಯ ಮಧ್ಯದಲ್ಲಿ ನಮ್ಮ ಪಡ್ನೂರೊಳಗೆ ಪಾರ್ಟಿ ಹೇಳಿದರು ಸರ್ ನಿಮ್ಮ ಕಾರನ್ನ ಊರಿಗೆ ಬರೋದಿಲ್ಲ ಯಾಕಂದರೆ ಸಿಕ್ಕಾಪಟಿ ಮಳೆ ಬಂದು ನೀರು ನಿಂತು ಬಿಟ್ಟೈತಿ ಬರುವ ಕಾರ ನಿಮ್ಮದು ಮುಳುಗಿ ಮುಳುಗೋಗಿಬಿಡ್ತೈತೆ ಹಾಗಾಗಿ ಟ್ರ್ಯಾಕ್ಟರ್ ಕಳಿಸ್ಕೊಡ್ತೀನಿ ಅಂತ ಹೇಳಿದರು ಟ್ಯಾಕ್ಟರ್ ಹುಡುಕಿಡಿದೆ ಟ್ಯಾಕ್ಟರ್ ಸಿಗಲಿಲ್ಲ ಸೊ ಟ್ರ್ಯಾಕ್ಸ್ ಕಳಿಸಿದ್ರೆ ಅಂತ ಗೊತ್ತಾಯ್ತು ಇಲ್ಲಿ ಬಿಡಿ ನಮ್ಮ ಉತ್ತರ ಕನ್ನಡದ ಸ್ಪೆಷಲ್ ಕ್ರೂಸರ್ ಅಂತಲೂ ಕೂಡ ಕರಿತೀವಿ ಇದಕ್ಕೆ ಟ್ರ್ಯಾಕ್ಸಲ್ಲಿ ಹತ್ಕೊಂಡು ನಮ್ಮ ಪ್ರಯಾಣ ಸಾಕ್ತಾಯಿದೆ ಪಟಾ ಪಟ ನೋಡಿರಿ ಹೆಂಗ್ ಹತ್ತ ನಮ್ಮ ಆರ್ಟಿಸ್ಟ್ಗಳು ವಾವ್ ಪೂಜಾ ತೃಪ್ತಿ ಮಲ್ಲು ಇನ್ ಜೊತೆಗೆ ನಾನು ಕೂಡ ಹೆಜ್ಜೆ ಹಾಕ್ಲೇಬೇಕಲ್ಲ ಅವ್ರ ಜೊತೆಯಾಗಿ ಸೊ ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ನೋಡ್ರಿ ಬಹಳ ವಿಶೇಷವಾಗಿ ತೃಪ್ತಿ

ಅಣ್ಣ ಇವತ್ ನಮ್ಮ ಇಂತ ಇದ್ರ ಮೇಲೆ ಕರ್ಕೊಂಡ್ ಬಂದಿರಲಿಲ್ಲ ನಿಮ್ಗೆ ಏನ್ ಅನ್ಸಾ ನಿಮ್ದು ಒಂದ್ ಅನುಭವ ಹೇಳಿ ನಿಜವಾಗ್ಲು ಬಹಳ ಕಷ್ಟದಿಂದ ಬಂದವರು ನಾವೆಲ್ಲ ಇದೇನು ಬಾಳ ವಿಶೇಷ ಅಲ್ಲ ಇದು ನಾವು ಈಗ ಹೊಂಟಿದ್ದೀಗ

ಹೋಗ್ಬೇಕು ಅಂದ್ರೆ ಇಂತ ತಂಡ್ಯಾಗ ಇಂತ ಚಳಿಯಾಗ ಕಾರ್ಯಕ್ರಮ ಮಾಡೋದು ಅದು ಹಿಂಗ ಅಪ್ರದಾಗ ಆಕಾಶಿಗೆ ಮುಟ್ಟುವ ಹಂಗ ಮಾಡೋದು ಅಂದ್ರೆ ನಿಮ್ ಟೀಮ್ ಮಾತ್ರ ನೀವು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಲ್ಲ ಏನಿಲ್ಲ ಜೀವನದಾಗ ಎಲ್ಲಾ ಅನುಭವಗಳು ಪ್ರತಿದಿನ ನಾವು ಕಾರ್ನಾಗ ಅಡ್ಡಾಡೋರು ಇವತ್ತು ಬಹಳ ವಿಶೇಷವಾಗಿ ಆ ಊರಿನೋರೆ ಪಾಪ ಗುಬ್ಬೆ ಒಳ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಸೊ ಆ ಊರಿನವ್ರು ಬಂದು ನಮ್ಮನ್ನ ಇವತ್ತ ಒಂದ್ ಗಾಡಿ ಒಳಗೆ ಕರ್ಕೊಂಡು ಹೊಂಟಾರ ಈಗ ನಾವು

ತಮಾಸೆ ಮಾತುಕತೆಗಳ ಮಧ್ಯದಲ್ಲಿ ಒಂದು ಊರು ಬಂತು ಅಲ್ಲಿ ಜನ ನೋಡಿದ್ರು ಕಲಾವಿದರು ಹೊಂಟಾರು ನೋಡು ಅಂತ ಹೇಳಿಕೆ ಕೈ ಮಾಡಿ ತೋರಿಸ್ತಾ ಇದ್ರು ಆದರೂ ನಾವು ಇದು ಊರಲ್ಲ ಇನ್ನು ಮುಂದಿದೆ ಅಂತ ಗೊತ್ತಾಯಿತು ಹಾಗೆ ನಮ್ಮ ಪ್ರಯಾಣ ಗುಬ್ಬೇವಾಡತ್ತ ನಡೀತು ಇನ್ನು ಅದ್ಭುತವಾಗಿರುವಂತ ಕ್ಷಣಗಳು ನೀವು ನೋಡ್ತಾ ಇದ್ದೀರಿ ನೋಡಿ ನೋಡು ನೋಡ ಹಂಗ್ ಮಾತಾಡ್ತೀ ನೀಡದ ಎಂಟ್ರಿ ಗೇಟ್ ಕಮಾನು ಬಹಳ ವಿಶೇಷವಾದ ಗೊತ್ತೀವಿ अ तृप्तिरे निज यस्ट फिल आयत थैंक यू सो मच मिनिट कलासिंचना बॉक्स थैंक यू थैंक यू सो मच ही अनुभव कुट्टी तक के खूप खुश आहे तू இதே तरह मुन्नो जर्मिनो ಇದೆ كده இதே तरह कंटिन्यू आग्ली यापे एले ए गुपे वडाना मला दंडगा ना गे। गे। ना साला का गेला कुंतारिले बन्ना बन्ना दा ना येला साला का गेला गे। कुंतारिले ಸಾಲ ಸೊ ಫೈನಲಿ ಈಗ ಗುಬ್ಬೆ ಒಡಕ್ಕೆ ಬಂದೀವಿ ಸೊ ಆಗಿ ಇಲ್ಲಿನ ಕಲಾಭಿಮಾನಿ ದೇವರುಗಳಿಗೆ ಖುಷಿ ಪಡಿಸ್ಲಿಕ್ಕಂತ ಸೊ ಬಹಳ ಡಿಫ್ರೆಂಟ್ ಆಗಿರುವಂಥ ಎಕ್ಸ್ಪೀರಿಯೆನ್ಸ್ ಅಲ್ಲಿ ಅಂತೂ ಇಂತು ಊರಿಗೆ ಬಂದು ತಲ್ಪಿದ್ವಿ ಸೇಫಾಗಿ ನಾವು ಹೋಗ್ಬೋದು ಫೈನಲ್ ಸ್ಪರ್ಧಿ ಹಾಂ ಸೊ ಓಕೆ ಸೊ ಇವಾಗ ಎಂಜಾಯ್ಮೆಂಟ್ ಮಾಡ್ಕೊಳ್ತಾ ನಾವೆಲ್ಲ ಬಂದಿದ್ದೇವೆ ಸೊ ಈಗ ಒಳ್ಳೆ ಹೋಗೋದು ಒಂದು ಸವಾಲೆ ಸೊ ಅದೊಂದು ಡಿಫ್ರೆಂಟ್ ಆಗಿರುವಂತ ಎಕ್ಸ್ಪೀರಿಯನ್ಸ್ ಅನ್ನ ವಿಡಿಯೋ ಮಾಡಿಬಿಟ್ಟು ನಿಮ್ಗೆ ಹೇಳ್ತೇನೆ ಯಾಕಂದ್ರೆ ಹಳ್ಳ ಏರ್ತಾ ಇರುತ್ತೆ ಇಲ್ಲಿ ಸೊ ಗೊತ್ತಿಲ್ಲ ಅದು ಯಾವ ಪ್ರಮಾಣದಲ್ಲಿ ಇರುತ್ತೆ ಯಾಕಂದ್ರೆ ತುಂಬಾ ನೀರಿದು ಸೊ ಹಾಗಾಗಿ ಟ್ರ್ಯಾಕ್ಸ್ ಬರ್ಬೇಕಾದ್ರೆ ತುಂಬಾ ಒದ್ದಾಡ್ಕೊಂಡು ಬಂದಿದ್ದೀವಿ ಥ್ಯಾಂಕ್ ಯು ಸೊ ಫೈನಲಿ ಗುಬ್ಬೆವಾಡಕ್ ಬಂದಿವ ಅಂತ ನಾವು ಅನ್ಕೊಂಡಿವಿ ಕರೆ ನಿಜವಾಗ್ಲು ಇನ್ನ ಗುಬ್ಬೆವಾಡ ಒಂದೂವರೆ ಕಿಲೋಮೀಟರ್ ಐತಂತೆ ನಮ್ಮ ಕಾರಿಂದ ಈಗ ಟ್ರ್ಯಾಕ್ಸಿಗೆ ಬಂದಿವಿ ಟ್ರ್ಯಾಕ್ಸ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಅಧ್ಯಕ್ಷರಿ ಮರಗೂರ್ ಸರ್ ಅವರ ಮನಿ ಒಳಗ್ ಬಂದು ಟೀ ಎಲ್ಲ ಕೊಟ್ಟರು ಮೇಡಮ್ ತುಂಬಾ ಚೆನ್ನಾಗಿತ್ತು ಟೀ ಖುಷಿ ಆಯ್ತು ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀವಿ ಈ ಊರಿಗೆ ಇನ್ನ ಬಂದಿವೆ ಅಂತ ಅನ್ಕೊಂಡಿವಿ ಬಟ್ ಎಲ್ಲ ಅದಕ್ಕೋಸ್ಕರ ಈ ಇಲ್ಲೇ ಬಿಡ್ತೀವಿ ಈಗ ಇಲ್ಲೇ ಬಿಟ್ಟು ನಮಗೋಸ್ಕರ ವಿಶೇಷವಾಗಿರುವಂತ ಸೊ ಫಸ್ಟ್ ಕ್ಲಾಸ್ ಒಂದು ಗಾಡಿ ರೆಡಿ ಆಗೈತಿ ಸೊ ಆ ಗಾಡಿ ಒಳಗೆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಸ್ಪೆಷಲಿ ನಮ್ಮ ತೃಪ್ತಿಗೆ ಪೂಜೆಗ ಹೇಳಿ ಮಾಡಿಸಿರುವಂತ ಒಂದು ಪ್ಲೇಸ್ ಎರಡು ಗುಬ್ಬಿಗಳು ಬಂದ ನಾವೆಲ್ಲ ಸೇರ್ಕೊಂಡು ಈಗ ಅದ್ರಾಗ ಒಂದು ಹೊಸ ಎಕ್ಸ್ಪೀರಿಯನ್ಸ್ ನೋಡ್ಲಿಕ್ಕೆ ನಾವು ಹೊಡ್ತಾ ಇದ್ದೇವೆ ಇನ್ನೂ ಕಾರ್ಯಕ್ರಮ ಇಲ್ಲ ಕರೆಕ್ಟ್ ಬರೋ ಬರೀ ಈಗ ಒಂಬತ್ತು ಗಂಟೆ ಆಯ್ತು ಇನ್ನೂ ರೀಚ್ ಆಗಿಲ್ಲ ಸೊ ಎಲ್ಲ ಇದ್ದಾರೆ ಇದ್ದಾರೆ ನಮ್ಮನ್ನ ಕರ್ಕೊಂಡು ಅವರೇ ಹೋಗ್ತಾ ಇದ್ದಾರೆ ಸೊ ಬರ್ಬೇಕಾದ್ರೆ ಎರಡ್ ಮೂರ್ ಗಾಡಿಗಳು ಸಿಕ್ ಆಗ್ತಾ ಇದಾವೆ ಥ್ಯಾಂಕ್ ಯು ஜத்திலே <laughs> ப ನಮ್ಮ ಗುಬ್ಬೇವಾಡದ ಜನತೆ ನಮಗೋಸ್ಕರ ಕಾಯ್ತಾ ಇದ್ರು ಇನ್ನೇನು ಅಂತ ಅಂದ್ಕೊಂಡಿವಿ ಆದರೆ ಇಲ್ಲ ಈಗ ಮತ್ತೆ ನಮಗೋಸ್ಕರ ಮುಂದೆ ಗುಬ್ಬೇವಾಡಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಎರಡು ಕಾರುಗಳು ರೆಡಿ ರೆಡಿಯಾಗಿದ್ದವು ಸೊ ನಮ್ಮನ್ನು ಕಾರೊಳಗೆ ಕರ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಆತ್ಮೀಯ ಸ್ನೇಹಿತ ಬಳಗದರು ಕಮಿಟಿಯವರು ನಿಜವಾಗ್ಲೂ ನಾವು ಬರ್ತೀವಿ ಅಂತ ತುಂಬ ಖುಷಿಯಾಗಿದ್ದಾರೆ ನೋಡ್ರಿ ಎಷ್ಟು ಎಂಜಾಯ್ಮೆಂಟ್ ಮಾಡ್ತಾ ಇದಾರೆ ಬಹಳ ಭಾಳ ಖುಷಿಯಾಯಿತು ಕಲಾವಿದರು ತುಂಬ ಚೆನ್ನಾಗಿ ನೋಡ್ಕೊಂಡಿರುವಂಥ ಊರು ಅದು ನಮ್ಮ ಅಂತ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ ಕುಣಿರಿ ಕುಣೀರಿ ಕುಣಿರಿ ಇನ್ನು ಕಾರ್ಯಕ್ರಮ ಶುರು ಆಗಿಲ್ಲ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಪುಣ್ಯಕೋಟಿ ನಿಜವಾಗ್ಲೂ ನೀವೆಲ್ಲರೂ ಪುಣ್ಯಕೋಟಿಯ ಮನಸ್ಸುಳ್ಳೋರು ಇನ್ನೇನು ಎಲ್ಲ ಕಲಾವಿದರು ಗಾಡಿಯಲ್ಲಿ ಕುತ್ಕೊಂಡು ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು ನಾ ಗುಬ್ಬೇವಾಡ ಊರು ಇಲ್ಲೇ ಪಕ್ಕದಲ್ಲಿದೆ ಅಂತಂದರು ಸೊ ಊರು ಎಂಟ್ರಿ ಆಗೋದ್ರೊಳಗೆ ಇನ್ನೇ ಸ್ಟೇಜ್ ಮ್ಯಾಗ ಅನೌನ್ಸ್ಮೆಂಟ್ ಮಾಡಿದರು ಸೊ ಕಲಾವಿದರು ಬಂದರು ಅಂತ ಮಕ್ಕಳೆಲ್ಲ ಎಂಜಾಯ್ಮೆಂಟ್ ಮಾಡ್ಕೊಂಡು ಬಂದರೂ ಕಲ ಖುಷಿ ಖುಷಿ ಆದರೂ ತಾಯಿಯ ದರ್ಶನವಾಗಿಯೇ ಬಿಡಿತು ತುಂಬ ಖುಷಿಯಾಯಿತು ಬಹಳ ಸುರಕ್ಷಿತವಾಗಿ ಕರೆದುಕೊಂಡು ಬಂದಿರುವಂತಹ ತಾಯಿಯ ಪಾದಾರ ಬಂದೆಗಳಲ್ಲಿ ಹಣೆ ಮಡಿದು ಕಾರ್ಯಕ್ರಮ ಅಂತರೂ ಭರ್ಜರಿ ಎಂಜಾಯ್ ಆಯಿತು ಸಿಕ್ಕಾಪಟ್ಟಿ ಜನ ಎಂಜಾಯ್ ಮಾಡಿದ್ರು ಕುಣಿದ್ರು ಕುಪ್ಪಳಿಸಿದರು ಇದಾಗಿಂದ ಕಾರ್ಯಕ್ರಮ ಮುಗಿದ ಬಳಿಕಿನ ಹೋಗೋದು ಒಂದು ದೊಡ್ಡ ಸವಾಲು ಯಾಕಂದ್ರೆ ನೀರು ಬೇರೆ ಸಿಕ್ಕಾಪಟ್ಟಿ ಅಂತ ಹೇಳಿಬಿಟ್ಟಿದ್ರು ಸೊ ಅದರ ಸವಾಲನ್ನು ಬೆನ್ನತ್ತಿ ನಮ್ಮ ಪ್ರಯಾಣ ಮತ್ತೆ ಊರು ಕಡೆಗೆ ಸಾಗಿತು ಸಾಗಬೇಕಾದ್ರೆ ನಿಜವಾಗ್ಲೂ ನೀರು ಜಾಸ್ತಿ

ಇದ್ರಾಗ ಸ್ಪೆಷಲಿ ನಾವು ಡ್ರೈವರ್ಗೆ ಥ್ಯಾಂಕ್ಸ್ ಹೇಳಬೇಕು ಅದಕ್ಕೆ ನಮ್ಮ ಎಲ್ಲ ಜಾನಪದ ಕಲಾವಿದರು ಡ್ರೈವರ್ ಮೇಲೆ ತಿಂಡಿ ಹಾಡ ಬರೀತಾರೆ ಯಾಕಪ್ಪ ಅಂದ್ರೆ ಅವರು ನಿಜವಾಗ್ಲೂ ಎರಡು ಗುಂಡಿಗೆ ಇರ್ತಕ್ಕಂಥ ಡ್ರೈವರ್ಸ್ಗಳು ನಿಜವಾಗ್ಲೂ ಎಂಥ ತಾಕತ್ತು ಅಂದ್ರೆ ಹೇಳ್ತೀನಿ ನಿಜವಾಗ್ಲೂ ನಮಗಂತರೂ ಹೇಳೋಂಗೆ ಇಲ್ಲ ಬಟ್ ನಮ್ಮ ಶೇಪಾಗಿ ಕರ್ಕೊಂಡು ಬಂದಿರುವಂಥ ನಮ್ಮ ಡ್ರೈವರ್ಗಳಿಗೆ ಥ್ಯಾಂಕ್ ಯು ಹಾಗೆ ಎಲ್ರಿಗೂ ಥ್ಯಾಂಕ್ ಯು ಹೇಳ್ತಾ ಮತ್ತೊಂದು ವಿಡಿಯೋಲಿ ಸಿಗೋಣ ಥ್ಯಾಂಕ್ ಯು